ದಿನಾಂಕ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯಿಂದ ಸದಸ್ಯತ್ವ ಅಭಿಯಾನ ನಡೆಯಲಿದೆ. ಆ, ಹಿತರಕ್ಷಣಾ ವೇದಿಕೆಗೆ ಸೇರುವಂತಹ ಸಮಸ್ತ ಸಮಗಾರ ಬಾಂಧವರು ತಮ್ಮ ಆಧಾರ್ ಕಾರ್ಡ್ ಹಾಗೂ ಆ, ಫೋಟೋವನ್ನು
ಜೆರಾಕ್ಸ್ ಪ್ರತಿ.
ಜೆರಾಕ್ಸ್ ಪ್ರತಿಯನ್ನು ತೆಗೆದಿಟ್ಕೊಂಡಿರಿ. ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ನಾವು ಸದಸ್ಯತ್ವ ಅಭಿಯಾನಕ್ಕೆ ಬರಲಿದ್ದೇವೆ. ಎಲ್ಲರೂ ಸದಸ್ಯತ್ವ ಅಭಿಯಾನಕ್ಕೆ ಸಹಕಾರ ಕೊಡಬೇಕು. ಹಾಗೂ ಹಿತರಕ್ಷಣೆ ವೇದಿಕೆಯು ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ಹಲವು ಯೋಜನೆಗಳನ್ನ ಜಾರಿಗೆ ತರುತ್ತಿದೆ. ಆ ಯೋಜನೆಗಳನ್ನು ಸದಸ್ಯತ್ವ ಪಡೆದು ಈ ಯೋಜನೆಗಳನ್ನು ತ- ತಮ್ಮ ಅನುಕೂಲಕ್ಕೆ ಅರಿವು ಮಾಡಿಕೊಡ್ಕೋಬೇಕು ನೀವು ಅಂತೇಳಿ ಆ, ಈ ಸಮಸ್ತ ಏನು ಹಿತರಕ್ಷಣಾ ವೇದಿಕೆ ಎಲ್ಲ ಪದಾಧಿಕಾರಿಗಳು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದೀವಿ. ಏನೇ ಡೌಟ್ ಇದ್ರು ನೀವು ಆಲ್ಮೋಸ್ಟ್ ಸಮಾಜದ ಮುಖಂಡರಲ್ಲಿ ಆ, ಕರೆ ಮಾಡಿ ತಿಳಿಸ್ಕೋಬಹುದು ಏನೇ ಅಂತೇಳಿ. ಅದು ನಾಳೆ ಮೂರನೇ ತಾರೀಕು ಎಲ್ಲ ಸದಸ್ಯತ್ವ ಅಭಿಯಾನ ನಿಮ್ಮ ಮನೆವರೆಗೆ ಬರ್ತಾ ಇದೀವಿ ನಾವೆಲ್ಲರೂ. ನೀವು ಆಧಾರ್ ಕಾರ್ಡ್ ಮತ್ತು ಫೋಟೋ ಅನ್ನು ಜೆರಾಕ್ಸ್ ಪ್ರತಿಯನ್ನು ತೆಗೆದಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.
ನಾನು ನಾಗೇಂದ್ರ ಶಿರೂರ್ಕರ್. ನಮ್ಮ ಸಮಾಜದ ವತಿಯಿಂದ ನಾವೆಲ್ಲರೂ ಸೇರಿಕೊಂಡು ಮನೆ ಮನೆಗೆ ಆ, ಅಭಿಯಾನಕ್ಕಾಗಿ ಬರುತ್ತಿದ್ದೇವೆ. ಸಂಬಂಧಪಟ್ಟ ದಾಖಲೆಗಳನ್ನು, ಅಂದರೆ ಇದು ಆಧಾರ್ ಕಾರ್ಡ್ ಮತ್ತು ಫೋಟೋವನ್ನು ನೀವು ತೆಗೆದು ಇಟ್ಟುಕೊಂಡು ನಮಗೆ ಸಹಕರಿಸಬೇಕಾಗಿ ಕೋರುತ್ತೇನೆ.
ಆ, ನಾನು ಸಮಾಜ ಜಿಲ್ಲಾ ಸಮಗಾರ ಸಮಾಜದ ಉಪಾಧ್ಯಕ್ಷನಾಗಿದ್ದೇನೆ. ಇಲ್ಲಿ ನಾನು ನಾಳೆ ಭಾನುವಾರ ದಿನ ಮೂರು ಎಂಟು ಇಪ್ಪತ್ತೈದರಂದು ನಿಮ್ಮ ಮನೆ ಬಾಗಿಲಿಗೆ ನಾವು ಬರ್ತಾ ಇದ್ದೇವೆ. ಸ- ನಮ್ಮ ಸಮಾಜದ ಏನದು, ಹಿತರಕ್ಷಣಾ ವೇದಿಕೆಯ ಸದಸ್ಯವನ್ನು ಸದಸ್ಯನ ಮಾಡ್ಬೇಕಂತೇಳಿ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ.
ಸದಸ್ಯತ್ವ.
ಅದಕ್ಕೆಲ್ಲ ನೀವೆಲ್ಲರೂ ಕೋಆಪರೇಟ್ ಮಾಡ್ಬೇಕಂತೇಳಿ ನಾವು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀವಿ. Thank you.
Shivamogga ಜಿಲ್ಲಾ ಸಮಗಾರ ಸಂಘದ ಸದಸ್ಯತ್ವ ಅಭಿಯಾನಕ್ಕೆ ಇದೇ ಮೂರು ಎಂಟು ಇಪ್ಪತ್ತೈದರ ಭಾನುವಾರ ಬೆಳಗ್ಗೆಯಿಂದ ನಾವು ಪ್ರಾರಂಭಿಸುತ್ತಿದ್ದೇವೆ. ನಿಮ್ಮ ಮನೆ ಬಾಗಿಲಿಗೆ ನಾವು ಖುದ್ದಾಗಿ ಬರುತ್ತಿದ್ದು, ತಾವುಗಳು ಆಧಾರ್ ಕಾರ್ಡು ಪ್ರತಿಯನ್ನು, ನಿಮ್ಮ ಮನೆಯ ಸದಸ್ಯರ ಪ್ರತಿಯನ್ನು ನೀಡಿ ನಮಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೋರಿಕೊಳ್ತೇನೆ.